ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನೆಲ್ಲಿದ್ದೀನಪ್ಪ ಅಂದ್ರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿದ್ದೀನಿ. ಚಿಕ್ಕಬಳ್ಳಾಪುರದಲ್ಲಿ ಬೆಳಬೆಳಗ್ಗೆನೆ ಮಟನ್ ಪಲಾವ್ ಕೊಡುವಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ಯಾವುದಪ್ಪ ಜಾಗ ಅಂತ ನಮ್ಮ ಚಿಕ್ಕಬಳ್ಳಾಪುರ ಬಾಲಾಜಿ ಥಿಯೇಟರ್ ಪಕ್ಕದಲ್ಲಿರುವಂಥ ಭಗವಾನ್ ಮಿಲಿಟರಿ ಹೋಟ್ಲಿಗೆ ಬಂದಿದ್ದೀನಿ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರುವಂಥ ಜಾಗ. ಈ ಒಂದು ಜಾಗದಲ್ಲಿ ಕಳೆದ 25 ವರ್ಷಗಳಿಂದ ಮಟನ್ ಪಲಾವ್ನ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಾರದಲ್ಲಿ 5 ದಿನ ಮಟನ್ ಪಲಾವ್ ಸಿಗುತ್ತೆ. ಶನಿವಾರ ಬಂದರೆ ನಿಮಗೆ ಗೋಡಂಬಿ ಮತ್ತು ಮಶ್ರೂಮ್ ಪಲಾವ್ ಸಿಗುತ್ತಂತ, ಅದು ಕೂಡ ಸಿಕ್ಕಾಪಟ್ಟೆ ಫೇಮಸ್ ಅಂತ ಹೇಳಿದ್ರು. ಮಂಡೇ ರಜಾ ಹೋಗೋಣ, ನಾನು ಮಾತಾಡ್ತೀನಿ, ಒಂದು ಜಾಗದ ಬಗ್ಗೆ ತಿಳ್ಕೊಂಡು ಫುಡ್ಸ್ನು ಕೂಡ ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಭಗವಾನ್ ಮಿಲಿಟರಿ ಹೋಟ್ಲಲ್ಲಿ ಮಟನ್ ಪಲಾವ್ನ ಟ್ರೈ ಮಾಡೋಣ. ಹಾಂ, ಮಟನ್ ಬಿರಿಯಾನಿ ಅಲ್ಲ?
ಹಾಂ, ಮಟನ್ ಬಿರಿಯಾನಿ.
230, 230, 100, 120.
230, 120.
Chicken biryani 160.
160.
Okay okay okay, thanks ಅಣ್ಣ. ಬ್ಯಾಚ್ ವೈಸ್ ರೆಡಿ ಮಾಡ್ತಾರೆ. ನಾವು ಬಂದಾಗ ಬಿಸಿ ಬಿಸಿ ಬ್ಯಾಚಲ್ಲಿ ರೆಡಿಯಾಗಿತ್ತು. ವಾವ್, ಪೀಸು ಸಖತ್ತಾಗಿದೆ. ಓ, ಸ್ವಲ್ಪ ಹಾರ್ಡಿದೆ, ನೋಡೋಣ, ತಿಂದು ನೋಡಿದ್ರೆ ಗೊತ್ತಾಗುತ್ತೆ. ಲೈಟಾಗಿ ಹಾರ್ಡ್ ಅನಿಸುತ್ತೆ, ತಿಂದು ನೋಡಿದ್ರೆ ಗೊತ್ತಾಗುತ್ತೆ. ಫಸ್ಟ್ ನಾವು ರೈಸ್ ತೊಗೊಂಡು ಟ್ರೈ ಮಾಡೋಣ. ಮಟನ್ ಪಲಾವ್ ಇನ್ನು ನಮ್ಮ ಚಿಕ್ಕಬಳ್ಳಾಪುರ. ಚೆನ್ನಾಗಿದೆ. ಮಸಾಲ ಹೆವಿ ಅನ್ಸಲ್ಲ, ಮಿಡ್ ರೇಂಜಲ್ಲಿದೆ. ಆ ಬಿರಿಯಾನಿ ತಿನ್ಬೇಕಾದ್ರೆ ಆ ಫ್ಲೇವರು, ಆ ಮಟನ್ ಫ್ಲೇವರು ಇನ್ಫ್ಯೂಸ್ ಆಗಿರುತ್ತೆ. ಇನ್ನೊಂದು ಬೈಟ್ ಮಾಡಿ ಹೇಳೋಣ. ಹೆವಿ ಕೊಟ್ಬಿಟ್ಟಿದ್ದಾರೆ ಕ್ವಾಂಟಿಟಿ. ಒಂದು ಒಳ್ಳೆ ಮಟನ್ ಪಲಾವು. ಹೆವಿ ಮಸಾಲ ಅನ್ಸಲ್ಲ, ಮೊದಲು ಹೇಳ್ದಂಗೆ ಕಮ್ಮಿ ಮಸಾಲ. ತಿನ್ಬೇಕಾದ್ರೆ ಆ ಒಂದು ಮಸಾಲ ಹೆವಿ ಘಾಟ್ ಹೊಡಿಯಲ್ಲ. ನಾರ್ಮಲ್ ಒಂದು ಮೈಲ್ಡ್ ಆಗಿರುವಂಥ ಒಂದು ಬಿರಿಯಾನಿ ತಿಂದರೆ ಯಾವ ಥರ ಇರುತ್ತೋ ಆ ಥರ ಒಂದು ಫೀಲ್ ಇದೆ. ಆ ಮಟನ್ ಫ್ಲೇವರ್ ಕೂಡ ಇನ್ಫ್ಯೂಸ್ ಆಗಿರುತ್ತೆ. ಪೀಸ್ ಟ್ರೈ ಮಾಡೋಣ. ಪೀಸ್ ಸ್ವಲ್ಪ ಹಾರ್ಡು, ಕುರಿ ಯೂಸ್ ಮಾಡಿರ್ತಾರೆ. ಎಳೆ ಮರಿನಾ? ಎಳೆ ಕುರಿ ಮರಿನ ಯೂಸ್ ಮಾಡಿ ಮಾಡೋಂಥ ಮಟನ್ ಪಲಾವು. ಸ್ವಲ್ಪ ಪೀಸ್ ಹಾರ್ಡಿದೆ, ಬಟ್ ಒಂದು ಸ್ವಲ್ಪ ಸಾಫ್ಟ್ ಆಗಿದ್ರೆ ಇನ್ನೂ ಮಜಾ ಇದ್ದಿರೋದು. ಸ್ವಲ್ಪ ಜನ ಹಳ್ಳಿಗಳ ಕಡೆ ಈ ಪೀಸ್ ಹಾರ್ಡಾಗಿರೋದನ್ನ ಇಷ್ಟಪಡ್ತಾರೆ. ನಾನು ಲಾಸ್ಟ್ ಟೈಮ್ ತಮಿಳ್ನಾಡಲ್ಲಿ ಟ್ರೈ ಮಾಡಿದಾಗ ಹೆವಿ ಪೀಸ್ ಹಾರ್ಡಿತ್ತು. ಬಟ್ ಅಲ್ಲಿ ಅಲ್ಲಿನ ಲೋಕಲೈಟ್ಸ್ನ ಕೇಳಿದಾಗ ಅವ್ರು ಹೇಳಿದ್ದು ಇಷ್ಟೇ, ನಾವು ತಿನ್ನೋದೇ ಹೆಂಗೆ ಸರ್, ಪೀಸ್ ಹಾರ್ಡಾಗಿದ್ರೆ ಮಾತ್ರ ನಮ್ಗೆ ಇಷ್ಟ ಆಗುತ್ತೆ ಅಂದರು. ಸೊ ಇದು ಸ್ವಲ್ಪ ತಾಲೂಕು ಪ್ಲೇಸ್ ಆಗಿರೋದ್ರಿಂದ ಜನ ಹಾರ್ಡಾಗಿರೋದನ್ನ ಇಷ್ಟಪಡ್ತಾರೆ ಅನಿಸುತ್ತೆ. ಸೊ ಆ ಒಂದು ಕಾರಣಕ್ಕೆ ಸ್ವಲ್ಪ ಪೀಸ್ ಹಾರ್ಡಿದೆ, ಬಟ್ ಚೆನ್ನಾಗಿದೆ. ಒಂದೊಳ್ಳೆ ಮೈಲ್ಡ್ ಆಗಿರೋಂಥ ಒಂದು ಮಟನ್ ಪಲಾವು. ಮತ್ತು ಬೆಳಗ್ಗೆ ಮಾಡಿಟ್ಬಿಟ್ಟು ಸಂಜೆವರೆಗೂ ಅದನ್ನೇ ಸರ್ವ್ ಮಾಡಲ್ಲ. ಇದು ಮೊದಲು ಹೇಳ್ದಂಗೆ ಬ್ಯಾಚ್ ವೈಸಲ್ಲಿ ರೆಡಿ ಮಾಡ್ತಾ ಇರ್ತಾರೆ. ಮಟನ್ ಪಲಾವ್ ಈ ಕಡೆ ಬರ್ತಿದ್ದಂಗೆ ಹೊಸ್ದಾಗಿ ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ತಾರೆ. ಇದು ಖಾಲಿ ಆಗ್ತಿದ್ದಾನೆ ಆ ದಮ್ ಕಟ್ಟನ್ನು ಮತ್ತೆ ಆ ಜಾಗಕ್ಕೆ ರೀಪ್ಲೇಸ್ ಮಾಡ್ತಾರೆ. ಬಲ್ಕ್ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರ್ತಾರೆ. ಸಂಡೇ ಟೈಮ್ ಬಂದ್ರಂತೂ ಹೆವಿ ಕ್ರೌಡ್ ಇರ್ತಾರೆ ಸರ್ ಅಂತ ಹೇಳ್ತಾಯಿದ್ರು. ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಆ ರೇಂಜಿಗೆ ಬರ್ತಾರೆ ಅಂತ ಹೇಳಿದ್ರು. ಚಿಕ್ಕಬಳ್ಳಾಪುರದಲ್ಲಿ ಕಳೆದ 25 ವರ್ಷಗಳಿಂದ ರನ್ ಮಾಡ್ಕೊಂಬರ್ತಾರಂಥ ಹೋಟೆಲ್ ಇದು, ಭಗವಾನ್ ಮಿಲಿಟರಿ ಹೋಟೆಲ್. ಲೋಕಲಿ ಸಿಕ್ಕಾಪಟ್ಟೆ ಫೇಮಸ್ಸು. ಮಾರ್ನಿಂಗು ಬೆಳಗ್ಗೆ 7 ಗಂಟೆಗೆ ನಿಮಗೆ mutton pulao, chicken biryani, chilli chicken, ಜೊತೆಗೆ ಸಂಜೆ ಆದರೆ ಚಿಕನ್ ಕಬಾಬು ಎಲ್ಲನೂ ಸಿಗ್ತಾ ಹೋಗುತ್ತೆ. ಮಟನ್ ಪಲಾವ್ ಕಾಸ್ಟು ನಮ್ಮ ಮೊದಲು ಹೇಳ್ದಂಗೆ 230 ರೂಪಾಯಿ, ಚಿಕನ್ ಬಿರಿಯಾನಿ ಬಂದು 160 ರೂಪಾಯಿ, ಚಿಲ್ಲಿ ಚಿಕನ್ 120, ಕಬಾಬ್ ಫುಲ್ ಆದರೆ 120, ಆಫ್ ಆದರೆ 60 ರುಪೀಸ್ ಅಂತೆ. ನಾವು ಬಂದಿರೋ ಟೈಮಲ್ಲಿ ಕಬಾಬ್ ಇಲ್ಲ. ಸ್ವಲ್ಪ ಸಂಜೆ ಟೈಮಲ್ಲಿ ಬಂದಿದ್ದರೆ ಒಂದೊಳ್ಳೆ ಮಸಾಲ ಬರೀತಾವ್ರಂಥ ಕಬಾಬ್ನ ಟ್ರೈ ಮಾಡ್ಬೋದಿತ್ತು. ಚೆನ್ನಾಗಿದೆ. ನೆಕ್ಸ್ಟು ಚಿಲ್ಲಿ ಚಿಕನ್ ಕೊಟ್ಟಿದ್ದಾರೆ. ಚಿಲ್ಲಿ ಚಿಕನ್ನ ಟ್ರೈ ಮಾಡೋಣ. 120 rupees chilli chicken. Uncle ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಅಂಕಲ್?
ಇವ್ರು ಭಗವಾನ್ ಅಂತಾರೆ.
ಭಗವಾನ್ ಅಂತನಾ?
ಹಾಂ, ಹೌದು, ನಾವೇ.
ಭಗವಾನ್ ಮಿಲಿಟರಿ ಹೋಟೆಲ್ ಯಾರು ಶುರು ಮಾಡಿದ್ದು? ಎಷ್ಟು ವರ್ಷ ಆಯ್ತು ಅಂಕಲ್?
ಆಯ್ತು, 30 ವರ್ಷ ಆಯಿತು.
30 ವರ್ಷ ಆಯಿತು. ಇದೇ ಜಾಗದಲ್ಲಿ ಮಾಡ್ಕೊಂಡ್ ಬರ್ತಿದ್ದೀರಾ?
ಇದೇ ಕೆಲಸ.
ಏನು ಸ್ಪೆಷಲ್ ಅಂತ ಹೇಳ್ತೀರಾ?
ಏನು ಸ್ಪೆಷಲ್? ಮಟನ್ ಸ್ಪೆಷಲ್. ಇದರಲ್ಲಿ ಬೇರೆಗಿನ ಸ್ಪೆಷಲ್ ಟೇಸ್ಟ್ ಸ್ಪೆಷಲ್ ಕೊಡ್ತಾರೆ.
ಓಕೆ, ಹಾಂ,
ಒನ್ಲಿ ನಾಟಿ ಮಟನ್ನು, ನಾಟಿ ಮಸಾಲೆ, ನಾಟಿ ಐಟಮೇ ಬರೀ ಹಾಕಿ ಮಾಡೋದೆಲ್ಲ.
ಓಕೆ ಓಕೆ ಓಕೆ. ಮಸಾಲೆ ಎಲ್ಲ ನಿಮ್ದೇನಾ ಇಲ್ಲ ಅಂಗಡಿದ?
ಇಲ್ಲ ಇಲ್ಲ, ಮಸಾಲೆ ನಾವು own prepare, daily preparation.
Daily prepare ಆಗುತ್ತೆ.
ಹಾಂ,
ಓಕೆ, ಮಟನಲ್ಲಿ ಏನೇನು ಸಿಗುತ್ತೆ?
Mutton pulao, chops,
Okay
kebab, chilli chicken, chilli chicken pulao, only 4 item ಅಷ್ಟೇ.
okay okay, chicken pulao ಇಷ್ಟೇ ಐಟಮ್ ಸಿಗೋದು. ಮುದ್ದೆ ಗಿದ್ದೆ ಚಪಾತಿ ಏನೂ ಸಿಗಲ್ಲ.
ಏನಿಲ್ಲ ಇಲ್ಲ, ನಾವು ನಮ್ಮ ಫ್ರೆಂಡ್ ಇಬ್ಬರು ಮಾಡ್ತೀವಿ.
ಅಡುಗೆ ಮಾಡೋದಲ್ಲ ಯಾರು? ಓಕೆ, ನೀವು ಮಾಡ್ತೀರಾ ಅಡುಗೆ?
ಹಾಂ
ಓಕೆ ಓಕೆ. ಫಸ್ಟ್ ಶುರು ಮಾಡಿದ್ದು ಯಾವ ಜಾಗದಲ್ಲಿ? ಇದೇ ಜಾಗದಲ್ಲ ಫಸ್ಟ್ ಶುರು ಮಾಡಿದ್ದು?
ಹಾಂ, ಆ ಕಡೆ ಲಾಸ್ಟಲ್ಲಿ.
ಪಕ್ಕದಲ್ಲಿ ಶುರು ಮಾಡಿದ್ರಿ, ಅದಾದ್ಮೇಲೆ ಇಲ್ಲಿ ಶಿಫ್ಟ್ ಆದ್ರಿ.
ಹಾಂ, ಅಲ್ಲೇ ಶಿಫ್ಟ್ ಆದೆ.
ಇಲ್ಲಿ ಬಂದು ಎಷ್ಟು ವರ್ಷ ಆಯಿತು?
6 ವರ್ಷ ಆಯಿತು,
ಇಲ್ಲಿ ಬಂದು 6 ವರ್ಷ ಆಯಿತು,
6-7 ವರ್ಷ ಆಯಿತು, ಅದೇ 6 ವರ್ಷ ಆಯಿತು.
6-7 ವರ್ಷ ಆಯಿತು. Okay okay okay. ಇದು ಟೈಮಿಂಗ್ಸ್ ಅಂಕಲ್?
ಟೈಮಿಂಗ್ ಬೆಳಗ್ಗೆ 8:30ರಿಂದ ಸಾಯಂಕಾಲ 6:30,
ಬೆಳಗ್ಗೆ 8:30ರಿಂದ ಬೆಳಗ್ಗೆನೆ ಮಟನ್ ಪಲಾವ್ ಸಿಕ್ಬಿಡುತ್ತಾ?
ಸಾಯಂಕಾಲ 6:30 ಕ್ಲೋಸು. ಹಾಂ, 8:30ಗೆ ರೆಡಿ ಇರ್ತಾರೆ, ಮಾಡ್ತಾರೆ.
ಮಟನ್ನು ಚಿಕನ್ ಎಲ್ಲನೂ?
ಮಟನು ಚಿಕನ್ ಸ್ವಲ್ಪ ಲೇಟು, 9 ಗಂಟೆ ಕೊಡ್ತಾರೆ.
ಹಾಂ.
ಮಟನ್ 8:30ಗೆ ಕೊಟ್ಬಿಡ್ತಾರೆ.
ವಾರದಲ್ಲಿ ಎಷ್ಟು ದಿನ ಇಡ್ತೀರಾ?
ವಾರದಲ್ಲಿ ಸ್ಯಾಟರ್ಡೆ ಒಂದು ದಿನ ಬಿಟ್ಟರೆ ಇರ್ತಾರೆ. Monday holiday, Saturday ghee rice mushroom rice ಮಾಡ್ತಾರೆ.
ಹಾಂ, ಓಕೆ. ಅವತ್ತು ನಾನ್ ವೆಜ್ ಸಿಗಲ್ಲ.
ನಾನ್ ವೆಜ್ ಸಿಗಲ್ಲ.
Okay, ghee rice ಅದು ಬೆಳಗ್ಗೆಯಿಂದನೇ ಇದ್ಬಿಡುತ್ತಾ?
Mushroom ಹಾಂ, ಅದು ಬೆಳಗ್ಗೆ 7:30ಗೆ ಸಿಗ್ತದೆ.
ಅವತ್ತು ಮಟನ್ ಚಿಕನ್ ಏನು ಸಿಗಲ್ಲ?
ಏನು ಸಿಗಲ್ಲ, ಸೋಮವಾರ.
ಸೋಮವಾರ ರಜಾ. ಓಕೆ, ಮಿಕ್ಕಿದ ದಿನ 8:30ರಿಂದ 6 ಗಂಟೆವರೆಗೂ.
6:30.
ಇದು ಯಾವ ಜಾಗದಲ್ಲಿ ಬರುತ್ತೆ ಅಂಕಲ್ ಲೊಕೇಶನ್?
ಹಾಂ,
ಲೊಕೇಶನ್ ಯಾವ ಜಾಗದಲ್ಲಿ ಬರುತ್ತೆ?
ಬಾಲಾಜಿ, ಚಿಕ್ಕಬಳ್ಳಾಪುರ ಬಾಲಾಜಿ ಟಾಕೀಸ್ ಪಕ್ಕದಲ್ಲಿ, ಪಕ್ಕದ ಬಾಲಾಜಿ ಟಾಕೀಸ್ ಪಕ್ಕನೇ, Chikkaballapura main road, BB road.
ಬಾಲಾಜಿ ಟಾಕೀಸ್ ಪಕ್ಕದಲ್ಲಿ. Okay, Chikkaballapur. Okay okay, thanks uncle.
Thank you.
Chilli chicken gravy ಅಂತೂ ತುಂಬ ತಿಕ್ಕಾಗಿದೆ, ಸ್ಪೈಸಿಯಾಗಿರುತ್ತೆ. ಫಸ್ಟು ಚಿಕನ್ ಪೀಸ್ನ ನೋಡೋಣ. ಮಟನ್ ಪೀಸ್ ಲೈಟಾಗಿ ಆಡಿತ್ತು, ಇಲ್ಲಿನ ಜನ ತಿನ್ನೋದೇ ಹಂಗಂತ ಹೇಳಿದ್ರು. ಚಿಕನ್ ಪೀಸ್ ಅಂತೂ ತುಂಬ ಸಾಫ್ಟಾಗಿದೆ, ಫ್ರೆಶ್ ಮೀಟು. ಆಹಾ, ನೋಡ್ಬೇಕಾದ್ರೆ ಅಷ್ಟು ಟೆಂಪ್ಟಿಂಗ್ ಆಗಿದೆ. ಬ್ರೆಸ್ಟ್ ಪೀಸು, ಒಳ್ಳೆ ಬ್ರೆಸ್ಟ್ ಪೀಸ್ ಸಿಕ್ಕಿದೆ, ತಿನ್ನೋಣ. ಗ್ರೇವಿ ಡಾಮಿನೇಷನ್ ಇದೆ, ಹೆವಿ ಸ್ಪೈಸಿ ಅನ್ಸಲ್ಲ, ಒಂದು ಮಿಡ್ ರೇಂಜ್ ಸ್ಪೈಸಿಯಲ್ಲಿ ತಿನ್ಬೇಕಾದ್ರೆ ಚೆನ್ನಾಗಿದೆ. ಈ ಗ್ರೇವಿ ಜೊತೆಗೆ ಮಟನ್ ಬಿರಿಯಾನಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಫಸ್ಟು ಎಕ್ಸ್ಟ್ರಾ ಗ್ರೇವಿ ತೊಗೊಂಡು ಇನ್ನೊಂದು ಬೈಟ್ ಮಾಡೋಣ. ವಾವ್, ಲೈಟು ಸಾಲ್ಟಿ, ಹೆವಿ ಸ್ಪೈಸಿ ಅನ್ಸಲ್ಲ, ಮಿಡ್ ರೇಂಜಲ್ಲಿರುತ್ತೆ, ತಿನ್ಬೇಕಾದ್ರೆ ಮಜಾ ಇದೆ, ಬೆಸ್ಟು. ಬೆಳಗ್ಗೆನೇ ಈ ಥರ ಒಂದು ಚಿಲ್ಲಿ ಚಿಕನ್ನು, ಒಂದೊಳ್ಳೆ ಮಟನ್ ಬಿರಿಯಾನಿ ಸಿಕ್ಬಿಟ್ರೆ ಸ್ವರ್ಗ ಬ್ರೇಕ್ಫಾಸ್ಟ್ಗೆ, ಅದರಲ್ಲೂ ಕೂಡ ನಾನ್ ವೆಜ್ ಲವರ್ಸ್ಗೆ. ನಿಜ ಚೆನ್ನಾಗಿದೆ. ಇದು ತಿಕ್ಕ ಗ್ರೇವಿಯಲ್ಲಿ ಈ ಒಂದು ಚಿಲ್ಲಿ ಚಿಕನ್ ಅಂತೂ ಅದ್ಭುತ, ಬೆಸ್ಟು. ಈಗ ನಮ್ಮ ಮಟನ್ ಪಲಾವ್ ಇದೆಯಲ್ಲ, ಲೈಟಾಗಿ ಗ್ರೇವಿ ಹಾಕೊಂಡು ಟ್ರೈ ಮಾಡೋಣ. ಅಯ್ಯೋ ಅಯ್ಯೋ, ವಾವ್, ಈ ತಿಕ್ಕ ಗ್ರೇವಿಗೆ ಚಿಕನ್ ಬಿರಿಯಾನಿನೋ ಮಟನ್ ಬಿರಿಯಾನಿನೋ ಇಲ್ಲ ಮಟನ್ ಪಲಾವು ಏನೋ ಒಂದು ತಿಂದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾರ್ಮಲ್ಲು ಪರೋಟ, ಇಲ್ಲಾಂದರೆ ಚಪಾತಿ, ಆ ಥರದ್ದು ಕೂಡ ಚೆನ್ನಾಗಿರುತ್ತೆ. ನಾವು ಬಿರಿಯಾನಿ ಜೊತೆ ಟ್ರೈ ಮಾಡೋಣ. ವಾವ್, ನಿಜ ಸೂಪರಾಗಿದೆ. ಸಾಲ್ಟಿ ಫ್ಲೇವರು, ಜಾಸ್ತಿ ಸ್ಪೈಸಿ ಇಲ್ಲ, ಮಿಡ್ ರೇಂಜಲ್ಲಿರುವಂಥ ಬಿರಿಯಾನಿಗೆ ಮಿಕ್ಸ್ ಆದರೆ ಅದ್ಭುತ, ನಿಜ ಚೆನ್ನಾಗಿದೆ. ಈ ಒಂದು ಹೋಟೆಲ್ ಬಗ್ಗೆ ಹೇಳಿದ್ರೆ ಇದು ಶುರುವಾಗಿ ಸುಮಾರು 25 ವರ್ಷ ಆಗಿದೆ. 1999ರಲ್ಲ, 1999ರಲ್ಲಿ ಶುರುವಾಗಿರುವಂಥ ಹೋಟೆಲ್ಲು. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು. ಇಲ್ಲಿನ ಲೋಕಲೈಟ್ಸ್ನ ಕೇಳಿದಾಗಂತೂ ಈ ಒಂದು ಹೋಟ್ಲನ್ನ ಫಸ್ಟು ಸಜೆಸ್ಟ್ ಮಾಡಿದ್ರು. ಭಗವಾನ್ ಮಿಲಿಟ್ರಿ ಹೋಟ್ಲು ಸರ್ ಚೆನ್ನಾಗಿರುತ್ತೆ, ಮಟನ್ ಪಲಾವ್ ಎಲ್ಲ ಮಾಡ್ತಾರೆ ಅಂತ ಹೇಳಿದ್ರು. ಆ ಒಂದು ಕಾರಣಕ್ಕೆ ನಾವು ಇಲ್ಲಿ ಬಂದ್ವಿ. ನಿಜ ಮಟನ್ ಪಲಾವ್ ಚೆನ್ನಾಗಿದೆ. ಈ ಥರ ಒಂದು ತಾಲೂಕು ಪ್ಲೇಸಲ್ಲಿ ಬೆಳಗ್ಗೆನೆ ಮಟನ್ ಪಲಾವ್ ಸಿಗ್ತಾ ಇರೋದು ಇಲ್ಲಿನ ಜನಕ್ಕೆ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ತೀನಿ. ಬೆಂಗಳೂರಲ್ಲಿ ಹೊಸಕೋಟೆ ಬಿರಿಯಾನಿ, ಆ ಬಿರಿಯಾನಿ, ಈ ಬಿರಿಯಾನಿ ಅಂತ ಸಾವಿರ ಇದೆ. ಬಟ್ ತಾಲೂಕು ಪ್ಲೇಸಲ್ಲಿ ಬೆಳಗಿನ ಜಾವನೇ ಬಿರಿಯಾನಿ ಸಿಗ್ತಾ ಇರೋದು ನಿಜ ಗ್ರೇಟು, ಒಂದು ಬೆಸ್ಟ್ ಸ್ಪಾಟು. ನೀವೇನಾದ್ರು ನೆಕ್ಸ್ಟ್ ಟೈಮ್ ಚಿಕ್ಕಬಳ್ಳಾಪುರ ಕಡೆ ಬಂದರೆ ಒಂದೊಳ್ಳೆ ಬಿರಿಯಾನಿ ತಿನ್ಬೇಕಂದ್ರೆ ಬನ್ನಿ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ ಎಷ್ಟು ಗಂಟೆ?
ಸಂಜೆ 6 ಗಂಟೆವರೆಗೂ ನಿಮಗೆ ಮಟನ್ ಪಲಾವ್ ಸಿಗುತ್ತೆ. ಯಾವ ಬೇಕಾದ್ರೂ ಮಿಡ್ ಮಧ್ಯಾಹ್ನ ಬನ್ನಿ, ಇಲ್ಲ ಮಿಡ್ ಟೈಮಲ್ಲಿ ಬನ್ನಿ, 11 ಗಂಟೆಗೆ ಬನ್ನಿ, 12 ಗಂಟೆಗೆ ಬನ್ನಿ, ಎಲ್ಲ ಟೈಮಲ್ಲೂ ಬಿರಿಯಾನಿ ರೆಡಿ ಇರುತ್ತೆ, ರೆಡಿ ಮಾಡ್ತಾನೆ ಇರ್ತಾರೆ, ಸಖತ್ತಾಗಿರುತ್ತೆ. ಸ್ವಲ್ಪ ಸಂಜೆ ಟೈಮಲ್ಲಿ ಬಂದರೆ ನಿಮಗೆ ಇದು ಸಿಗುತ್ತೆ, ಅದು ಕಬಾಬು, ಅದು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಲಾಸ್ಟ್ ಒಂದು ಬೈಟು. ನಾನೆಲ್ಲ ತಿಂದು ಮುಗಿಸಿ ಹೊರಡ್ತೀನಿ. ಸೊ ಇದು ಇವತ್ತಿನ ಕಂಟೆಂಟ್ ಆಗಿತ್ತು. ನೀವೇನಾದರೂ ಈ ಒಂದು ಹೋಟ್ಲಿಗೆ ವಿಸಿಟ್ ಮಾಡಿದರೆ, ಇಲ್ಲಿ ಫುಡ್ನ ಟೇಸ್ಟ್ ಮಾಡಿದರೆ, ಅವರ ಮಟನ್ ಪಲಾವ್ ಹೆಂಗಿದೆ, ಚಿಕನ್ ಬಿರಿಯಾನಿ ಹೆಂಗಿದೆ, ಮತ್ತು ಅವರ ಚಿಲ್ಲಿ ಚಿಕನ್ ಹೆಂಗಿತ್ತು ಅನ್ನೋದನ್ನ ನನ್ನ ಕಮೆಂಟ್ ತಿಳಿಸಿ. ಇನ್ನೂ ವಿಸಿಟ್ ಮಾಡಲ್ಲ, ಒಂದು ವಿಸಿಟ್ ಮಾಡಿ ಫುಡ್ನ ಟೇಸ್ಟ್ ಮಾಡಿ. ಆಂಬಿಯನ್ಸ್ ಅಂತೂ ತುಂಬ ಓಲ್ಡ್, ಒಂದು ಹಳೆಯ ಮನೆಯಲ್ಲಿ ಸಖತ್ತಾಗಿ ರನ್ ಅಂದರೆ ಮೇಂಟೈನ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಆಚೆ ಸಿಟ್ಟಿಂಗು ಇದೆ, ಸ್ವಲ್ಪ ಒಳಗಡೆ ಇಂಟೀರಿಯರ್ ಸಿಟ್ಟಿಂಗ್ ಕೂಡ ಇದೆ. ಒಳಗಡೆ ಕಿಚನ್, 2 ಕಿಚನ್ ಇದೆ, 2 ಸಿಟ್ಟಿಂಗ್ ಪ್ಲೇಸಸ್ ಇದೆ. ಓಲ್ಡ್ ಬಿಲ್ಡಿಂಗು ಸಖತ್ತಾಗಿ ಒಂದು ಆ ವೈಬು ಕ್ಯಾರಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಇಲ್ಲಿ ವಿಸಿಟ್ ಮಾಡಿ, ಇಲ್ಲಿ ಫುಡ್ನ ಟೇಸ್ಟ್ ಮಾಡಿ, ಟೇಸ್ಟ್ ಹೇಗಿತ್ತು ಅನ್ನೋದನ್ನ ಕಮೆಂಟ್ ತಿಳಿಸಿ. ಸೊ ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಇನ್ನೊಂದು ಇದೇ ಥರ ಡಿಫ್ರೆಂಟ್ ಆಗಿರುವಂಥ ಒಂದು ಮಿಲಿಟ್ರಿ ಹೋಟ್ಲಲ್ಲೋ ಅಥವಾ ಬೇರೆ ಯಾವುದೋ ಒಂದು ಕಾನ್ಸೆಪ್ಟಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.